ಅವರು ಒಳ್ಳೆ ವಿಚಾರ ಹೇಳಕತ್ತಾರ. ಮಂಗಳೂರು ಆಗಬಾರ್ದು ಅಂತ ಹೇಳ್ತಾ ಇದಾರೆ. ಮಂಗಳೂರು ಆಗಿದೆ ತಿಳಿಲ್ಲ. ಮಂಗಳೂರು ಆಗಬಾರ್ದು ಐತಿಲ್ಲ ನೋಡ. ಬರೀ ಒಂದೇ ವಿಷಯ ಬಂದ್ರೆ ಶುರು ಆಯ್ತಿಲ್ಲ. ಹಂಗ ಒಂದ್ ಸೋಷಿಯಲ್ ಮೀಡಿಯಾ ಬಿಟ್ರೆ ಏಟಾಕವು? ಅದನ್ನ ಹೇಳತ್ತಿದ್ದ ನಾನು.
ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಸಂದೇಶ ಹರಿಬಿಡುವವರ ವಿರುದ್ಧ ಕಠಿಣ ಕ್ರಮ: ಡಿವೈಎಸ್ಪಿ ನ್ಯಾಮೇಗೌಡ. ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ಸಂದೇಶಗಳನ್ನು ಹರಿಬಿಡುವ ವ್ಯಕ್ತಿಗಳು ಯಾರೇ ಆಗಿದ್ದರೂ ಸಹ ಅಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹುಮ್ನಾಬಾದ್ನ ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡ ಎಚ್ಚರಿಸಿದರು. ಬಸವಕಲ್ಯಾಣ ನಗರದ ಸಿಪಿಐ ಕಚೇರಿ ಆವರಣದಲ್ಲಿ ನಡೆಸಿದ ಶಾಂತಿ ಸಭೆಯ ನೇತೃತ್ವ ವಹಿಸಿ, ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಕಾಪಾಡಲು ಪೊಲೀಸ್ ಇಲಾಖೆಗೆ ಪ್ರತಿಯೊಬ್ಬರೂ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ತಹಸೀಲ್ದಾರ್ ಡಾಕ್ಟರ್ ದತ್ತಾತ್ರೇಯ ಗಾದ ಮಾತನಾಡಿ, ಜಗತ್ತಿಗೆ ಸಮಾನತೆಯ ಸಂದೇಶ ಸಾರಿದ ಶರಣರ ನೆಲದಲ್ಲಿ ಪ್ರತಿಯೊಬ್ಬರೂ ಪರಸ್ಪರ ಶಾಂತಿ ಸೌಹಾರ್ದತೆಯಿಂದ ಬಾಳಬೇಕು. ಹಬ್ಬ ಹರಿದಿನಗಳು ಸೇರಿದಂತೆ ಯಾವುದೇ ಸಂದರ್ಭದಲ್ಲಿಯೂ ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಭಾವನೆಗಳಿಗೆ ಪ್ರಚೋದನೆ ನೀಡದೆ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಬೇಕು ಎಂದು ಸಲಹೆ ನೀಡಿದರು. ನಗರಸಭೆ ಮಾಜಿ ಸದಸ್ಯ ರವೀಂದ್ರ ಕೋಳ್ಕೂರ್ ಮಾತನಾಡಿ, ವಾಟ್ಸಪ್, ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿದ್ದು, ಇದರಿಂದ ಸಮಾಜದಲ್ಲಿ ಪರಸ್ಪರ ದ್ವೇಷಭಾವ ಹೆಚ್ಚಾಗುತ್ತಿದೆ. ಇಂಥವರ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣು ಇಟ್ಟು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಸಿಪಿಐ ಅಲಿಸಾಬ್ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿವೃದ್ಧಿ ವಿಷಯಗಳಿಗೆ ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಮಾತನಾಡಿದಲ್ಲಿ ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಯಾವುದೇ ಅಡ್ಡಿ ಇಲ್ಲ. ಆದರೆ ಕೋಮು ಭಾವನೆಗಳು ಕೆರಳಿಸುವ ಸಂದೇಶ ಸಾರಿದಲ್ಲಿ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ನಗರಸಭೆ ಪೌರಾಯುಕ್ತ ರಾಜು ಡಿ ಬಣ್ಕರ್, ನಗರ ಠಾಣೆ ಪಿಎಸ್ಐ ಅಂಬರೀಶ್ ವಾಗ್ಮೋಡೆ ಸೇರಿದಂತೆ ಪ್ರಮುಖರು ಮಾತನಾಡಿದರು.
ಮಾಡ್ತೀನಿ ಬರ್ರಿ, ಸ್ಟಾರ್ಟ್ ಮಾಡಿ. ಆಯ್ತಲ್ಲ? ಸೊ ಪರಿಷ್ಕೃತ ಬಗ್ಗೆ ಎಲ್ಲ ಮುಗ್ದೋಯ್ತು ಈಗ, ಐತೆ ಇಲ್ಲ? ಸೊ ಈಗ ಅದ್ರ ಬಗ್ಗೆ ಡಿಸ್ಕಷನ್ ಸೋಷಿಯಲ್ ಮೀಡಿಯಾದಲ್ಲಿ ಟೆನ್ಷನ್ ಇದೆ. ಬಕ್ರೀದ್ ಹಬ್ಬದ ಬಗ್ಗೆ ಏನಾದ್ರು ಇದ್ರೆ ಹೇಳ್ರಿ, ಏನಾದ್ರು ಇದ್ರೆ.
ಅದಕ್ಕೆ ತಾವೆಲ್ಲ ಮಾಡ್ತೀರಿ ಸರ್. ಆ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ತಾರೆ ಸರ್. ಅದ್ರ ಬಗ್ಗೆ ತಾವು ಸಕ್ತ ತಾವು ಒಂದು ಅದೇ ಸರ್, ಅದೇ ಸರ್,
ಅಲ್ರಿ, ಅದಕ್ಕೆ ನಾನು ಕರೆದಿದ್ದಿಲ್ಲ ಮೀಟಿಂಗ್ ಈಗ. ಅದಕ್ಕೆ ಕರೆದು ನಾನು ಮಾತಾಡಕತ್ತೀನಲ್ಲ,
ಅದೇ ಸರ್.
ಅದಕ್ಕೆ ಕರೆದು ಮಾತಾಡಕತ್ತೀನ್ರಿ ಈಗ.
ಯಾರು ಮಂಗಳೂರು ಯಾರು ಮಾಡ್ತಾರೆ ಅಂಬೋದು ಗೊತ್ತಿಲ್ಲ ಸರ್. ಯಾರು ಸರ್ ಈಗಲೇ ಹೇಳಿದ್ರು ಅಭಿವೃದ್ಧಿ ಬಗ್ಗೆ ಮಾತಾಡೋದು ಬಿಟ್ಟು ಅದ್ರ ಬಗ್ಗೆ ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಾಗ ಮಾತಾಡ್ತಾರೆ.
ಏ ಒಂದ್ ನಿಮಿಷ, ಏ ತಮ್ಮ, ಎಲ್ಲರಿಗೆ ಏ ತಮ್ಮ ಹೇಳಿ ಕೇಳೋ. ಅವ್ರವ್ರ ಹಕ್ಕು ಅವ್ರಿಗಿದೆ, ಅವ್ರು ಮಾತಾಡ್ಲಿ. ಅವರು ಒಳ್ಳೆ ವಿಚಾರ ಹೇಳಕತ್ತಾರ. ಮಂಗಳೂರು ಆಗಬಾರ್ದು ಅಂತ ಹೇಳ್ತಾ ಇದಾರೆ. ಮಂಗಳೂರು ಆಗಿದೆ ತಿಳಿಲ್ಲ. ಮಂಗಳೂರು ಆಗಬಾರ್ದು ಐತಿಲ್ಲ ನೋಡ. ಬರೀ ಒಂದೇ ವಿಷಯ ಬಂದ್ರೆ ಶುರು ಆಯ್ತಿಲ್ಲ. ಹಂಗ ಒಂದ್ ಸೋಷಿಯಲ್ ಮೀಡಿಯಾ ಬಿಟ್ರೆ ಏಟಾಕವು? ಅದನ್ನ ಹೇಳತ್ತಿದ್ದ ನಾನು.
ಎಲ್ರಿಗೂ ನಮಸ್ಕಾರ. ಈ ದಿನ ನೀವೆಲ್ಲರೂ ಶಾಂತಿ ಸಭೆಗೆ ಆಗಮಿಸಿದ್ದಕ್ಕೆ ಪ್ರಥಮ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾವು ಗಣೇಶ ಹಬ್ಬ, ಬೇರೆ ಹಬ್ಬಕ್ಕೆ ಶಾಂತಿ ಸಭೆ ಮಾಡ್ತೀವಲ್ಲ, ಆ ಸ್ಪಿರಿಟ್ ಇದರಲ್ಲಿ ಸ್ವಲ್ಪ ಅಂದ್ರೆ ಅಲ್ಲಿ ಏನಾಗಿರ್ತಿತ್ತು, ಶಾಂತಿ ಸಭೆ ನಾವು ಮಾಡಬೇಕಾದ್ರೆ ಎಲ್ಲರೂ ತಯಾರಾಗಿ ನಾವೆಲ್ಲರೂ ಕರೆಕ್ಟಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತಿದ್ರಿ. ಸೊ ನಮ್ಗೆ ಯಾವುದೇ ಅಂಜಿಕೆ ಅಳುಕಿಲ್ಲದೆ ಕಾರ್ಯಕ್ರಮ ಆಗ್ತಿದ್ವಿ. ಅದೇ ರೀತಿ ಪೊಲೀಸ್ ಇಲಾಖೆಯಿಂದ ಮತ್ತೆ ನಾವು ಶಾಂತಿ ಸಭೆ ಮಾಡಿದ್ದೀವಿ. ಆದರೂ ಕೂಡ ಒಂದಿಷ್ಟು ಗಲಭೆ ವಾತಾವರಣ ಆಗಿತ್ತು. ಬಟ್ ನಿಮ್ಮೆಲ್ಲರ ಸಪೋರ್ಟಿಂದ ಮತ್ತು ಪೊಲೀಸ್ ಇಲಾಖೆ ಅವರ 24 hours, 24/7, additional SP ಸಾಹೇಬರು, DSP ಸಾಹೇಬರು ಎಲ್ಲರೂ ಸೇರಿ ಬಸವ ಕಲ್ಯಾಣದಲ್ಲಿ ನಾವು ಯಾವ ಥರ ಅಣ್ಣ ತಮ್ಮಂದಿರಿದ್ದೀವಲ್ಲ, ಆ ಭ್ರಾತೃತ್ವವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಮಾಡಿದ್ರಿ. ಅದಕ್ಕೆ ತಾಲೂಕು ಆಡಳಿತ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಕೋರುತ್ತೇನೆ. ಅದೇ ರೀತಿ.